ಈ ಏಂಜಲ್ ನಂಬರ್ಸ್ ಅಂದ್ರೇನು, ಯಾಕೆ ಏಂಜಲ್ ನಂಬರ್ಸ್ ಕಾಣುತ್ತೆ, ಜೊತೆಗೆ ಪ್ರತಿಯೊಂದು ಏಂಜಲ್ ನಂಬರ್ ಹಿಂದಿರುವಂತ ಅರ್ಥ ಏನು ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡೋಣ. ನಿಮ್ಮ ಸ್ಪಿರಿಚುವಲ್ ಪಾತ್ ಯಾವಾಗ ಸ್ಟಾರ್ಟ್ ಆಗತ್ತೆ ಆವಾಗ ನೀವು ಈ ಏಂಜಲ್ ನಂಬರ್ಸ್ ನ ಕಾಣ್ತೀರಾ. Like one one one, two two two, three three three, five five five, nine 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 ಈ ರೀತಿಯ ರಿಪೀಟೆಡ್ ನಂಬರ್ಸ್ ನ ನೀವು ನೋಡ್ತೀರಾ. ಸಪೋಸ್ ಇವಾಗ ಮಧ್ಯಾಹ್ನ ಒಂದ್ ಗಂಟೆ ಆಗಿದ್ರೆ ಸಡನ್ಲಿ ನೀವು ನೋಡ್ತೀರಾ ಒನ್ ಒನ್ ಒನ್. ಆ ಟೈಮ್ ಕರೆಕ್ಟ್ ಆಗಿ ನೀವು ನಿಮ್ಮ ಕ್ಲಾಕ್ ನ ನೋಡ್ತೀರಾ. ಮಧ್ಯಾಹ್ನ ಮೂರ್ ಗಂಟೆಗೆ ತ್ರೀ ತ್ರೀ ತ್ರೀ, ನಾಲ್ಕು ಗಂಟೆಗೆ ಫೋರ್ ಫೋರ್ ಫೋರ್, ಐದ್ ಗಂಟೆಗೆ ಫೈವ್ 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 ನೋಡೋದು. ಈ ತರ ನೀವು ಕ್ಲಾಕ್ ನ ನೋಡೋದಿಕ್ ಶುರು ಮಾಡ್ತೀರಾ. ಮತ್ತೆ ಏನಾದ್ರೂ ನೇಮ್ ಪ್ಲೇಟ್ಸ್ ಅಥವಾ ಟಿವಿ ಸ್ಕ್ರೀನ್ ಅಲ್ಲಿ ಸಡನ್ ಆಗಿ ಎಲ್ಲಾದ್ರೂ ನೀವು ರಿಪೀಟೆಡ್ ನಂಬರ್ಸ್ ನ ನೋಡ್ತಾನೆ ಇರ್ತೀರಾ. ಇದ್ಯಾವಾಗ ಅಂದ್ರೆ ನಿಮ್ಮ ಸ್ಪಿರಿಚುವಲ್ ಜರ್ನಿ ಸ್ಟಾರ್ಟ್ ಆದಾಗ. ಈ ಎಲ್ಲ ಏಂಜಲ್ ನಂಬರ್ಸ್ ನ ಹಿಂದೆ ಒಂದೊಂದು ಮೀನಿಂಗ್ ಇರುತ್ತೆ. ಯಾವಾಗ ನಿಮ್ಗೆ ಈ ತರ ರಿಪೀಟೆಡ್ ನಂಬರ್ಸ್ ಕಾಣುತ್ತೆ ಆವಾಗ ಸ್ಪಿರಿಟ್, ಏಂಜಲ್ಸ್, ಯೂನಿವರ್ಸ್ ನಿಮ್ಗೆ ಒಂದು ಮೆಸೇಜ್ ನ ಕೊಡ್ತಾ ಇರ್ತಾರೆ. ನಿಮ್ಮ ಮ್ಯಾನಿಫೆಸ್ಟೇಷನ್ ಇನ್ನೇನು ಹತ್ರದಲ್ಲಿದೆ ಮತ್ತೆ ನಿಮ್ಮ ಹೊಸ ಜೀವನ ಶುರುವಾಗಿದೆ ಅಂತ ಈ ಏಂಜಲ್ ನಂಬರ್ಸ್ ಗಳ ಮೂಲಕ ಯೂನಿವರ್ಸ್ ನಿಮ್ಗೆ ಇನ್ಫಾರ್ಮ್ ಮಾಡ್ತಾ ಇರ್ತಾರೆ. ಮೊದಲನೇ ನಂಬರ್ ಜೀರೋ ಜೀರೋ ಜೀರೋ. ಈ ನಂಬರ್ ನಿಮ್ಗೆ ರಿಪೀಟೆಡ್ಲಿ ಅಚಾನಕ್ ಆಗಿ ಕಾಣ್ತಾ ಇದೆ ಅಂತಂದ್ರೆ ನೀವು ಪರಿಪೂರ್ಣವಾಗಿದ್ದೀರಾ, ನಿಮ್ಮಲ್ಲಿ ಯಾವುದೇ ರೀತಿಯ ಮಿಸ್ಟೇಕ್ ಇಲ್ಲ, ನಿಮ್ಮ ಟ್ಯಾಲೆಂಟ್, ನಿಮ್ಮ ಶಕ್ತಿ ಕೂಡ ಅಷ್ಟೇ ಪರಿಪೂರ್ಣವಾಗಿದೆ ಅನ್ನೋದನ್ನ ಹೇಳುತ್ತೆ. ಅಥವಾ ಯಾವಾಗಾದ್ರೂ ನೀವು ನಿಮ್ಮ ಮೇಲೆ, ನಿಮ್ಮ ಶಕ್ತಿಯ ಮೇಲೆ ಡೌಟ್ ಪಡ್ತಾ ಇದ್ದಾಗ ಈ ನಂಬರ್ ಅಚಾನಕ್ ಆಗಿ ನಿಮ್ಗೆ ಕಾಣ್ಲಿಕ್ಕೆ ಸ್ಟಾರ್ಟ್ ಆಗತ್ತೆ. ಮೊಬೈಲ್ ನಲ್ಲಿ ಇರ್ಬೋದು, ನಂಬರ್ ಪ್ಲೇಟ್ ಮೇಲೆ ಇರ್ಬೋದು, ಅಚಾನಕ್ ಆಗಿ ನಿಮ್ಗೆ ಕಾಣ್ಲಿಕ್ಕೆ ಸ್ಟಾರ್ಟ್ ಆಗತ್ತೆ. ಸೊ ಇದ್ರ ಅರ್ಥ ಯೂನಿವರ್ಸ್ ನಿಮ್ಗೆ ಹೇಳ್ತಿದೆ, ನಿಮ್ಮನ್ನ ನೀವು ಡೌಟ್ ಮಾಡ್ಬೇಡಿ, ನಿಮ್ಮ ಟ್ಯಾಲೆಂಟ್ ಮೇಲೆ ನೀವು ನಂಬಿಕೆ ಇಡಿ, ಈ ಯೂನಿವರ್ಸ್ ನಿಮ್ಮ ಜೊತೆ ಯಾವಾಗ್ಲೂ ಇದೆ ಅಂತ ಈ ಜೀರೋ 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 ನಂಬರ್ ಹೇಳುತ್ತೆ. ನೀವು ಈ ಜೀರೋ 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 ಏಂಜಲ್ ನಂಬರ್ ನ ನೋಡಿದಾಗ ನೀವೇನ್ ಹೇಳ್ಬೇಕು ಅಂತಂದ್ರೆ, ಫಸ್ಟ್ ಆಫ್ ಆಲ್ ಯಾವ್ದೇ ಏಂಜಲ್ ನಂಬರ್ಸ್ ನ ಕಾಣ್ಲಿ ನೀವ್ ಅದಕ್ಕೆ thank you ಅಂತ ಹೇಳ್ಬೇಕು. ಅಂಡ್ ಇದು ಯೂನಿವರ್ಸ್ ನ ಮೆಸೇಜ್ ಆಗಿರೋದ್ರಿಂದ thank you dear universe ಅಂತ ಹೇಳ್ಬೇಕು. Next number one one one. ಈ ನಂಬರ್ ಏನ್ ಹೇಳುತ್ತೆ ಅಂತಂದ್ರೆ ನಿಮ್ಮ ಮ್ಯಾನಿಫೆಸ್ಟೇಷನ್ ಪೂರ್ತಿ ಇನ್ನೇನು ಕಂಪ್ಲೀಟ್ ಆಗೋದ್ರಲ್ಲಿದೆ, ಬಟ್ ನೀವು ಆ ಪಾಸಿಟಿವ್ ಆಟಿಟ್ಯೂಡ್ ನ ಮುಂದುವರ್ಸ್ಬೇಕು ಅಂತ. ಅಂದ್ರೆ ಯಾವಾಗ್ಲೂ ನೀವು ನಿಮ್ಮ ಜೊತೆ ಪಾಸಿಟಿವ್ ಆಗಿ ಮಾತಾಡಿ, ಹಾಗೆ ನಿಮ್ಮ ಥಾಟ್ಸ್ ಮೇಲೆ ಸ್ವಲ್ಪ ಗಮನ ಇರ್ಲಿ ಅಂತ. Next number two two two. ನಿಮ್ಮನ್ನ ನೀವು ಯಾವಾಗ ಟ್ರಸ್ಟ್ ಮಾಡ್ತಾ ಇರಲ್ಲ ಅವಾಗ ಈ ನಂಬರ್ ನಿಮ್ಗೆ ಕಾಣಿಸುತ್ತೆ. ಈ ಟೂ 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 ನಂಬರ್ ನಿಮ್ಗೆ ಏನ್ ಹೇಳುತ್ತೆ ಅಂದ್ರೆ ಟ್ರಸ್ಟ್ your self ಅಂತ. ಅವಾಗ ನೀವು thank you dear universe, I trust myself ಅಂತ ಹೇಳ್ಬೇಕು. Next number three three three. ಈ ನಂಬರ್ ನಿಮ್ಗೆ ಯಾವಾಗ ಕಾಣುತ್ತೆ ಅಂತಂದ್ರೆ ನೀವು ಈ ಮೈಂಡ್ಫುಲ್ನೆಸ್ ನ ಫಾಲೋ ಮಾಡಿದಾಗ, ಹೀಲಿಂಗ್ ಇರ್ಬೋದು, ಮೆಡಿಟೇಷನ್ ಇರ್ಬೋದು, ಡಿಫ್ರೆಂಟ್ ಮೈಂಡ್ಫುಲ್ನೆಸ್ ಪ್ರಾಕ್ಟೀಸ್ ನ ಫಾಲೋ ಮಾಡ್ತಾ ಇದ್ದಾಗ, ನಿಮ್ಮ ಮೇಲೆ ನೀವು ವರ್ಕ್ ಮಾಡ್ತಾ ಇದ್ದಾಗ ಆ ಟೈಮ್ ಅಲ್ಲಿ ಈ ತ್ರೀ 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 ನಂಬರ್ ಕಾಣುತ್ತೆ. ಸೊ ಯೂನಿವರ್ಸ್ ಈ ನಂಬರ್ ನಿಂದ ಕಂಗ್ರಾಚುಲೇಷನ್ಸ್, ತುಂಬಾ ಒಳ್ಳೆ ದಾರಿನಲ್ಲಿ ಹೋಗ್ತಾ ಇದ್ಯಾ ಅಂಡ್ ನೀನ್ ಮಾಡ್ತಿರೋ ಮೆಡಿಟೇಷನ್ ಇರ್ಬೋದು, ಮೈಂಡ್ಫುಲ್ನೆಸ್ ಪ್ರಾಕ್ಟೀಸ್ ಇರ್ಬೋದು, ಎಲ್ಲವೂ ವರ್ಕ್ ಆಗ್ತಾ ಇದೆ. ಒಂದು ಒಳ್ಳೆಯ ಮ್ಯಾನಿಫೆಸ್ಟೇಷನ್ ಇನ್ನೇನು ಹತ್ರದಲ್ಲಿದೆ, ಖುಷಿ ದಿನ ಹತ್ರದಲ್ಲಿದೆ ಅನ್ನೋ ಸೈನ್ ಇದು. Next number four four four. So ಈ ನಂಬರ್ ಏನ್ ಹೇಳ್ತಿದೆ ಅಂತಂದ್ರೆ ನೀವು ಮೆಡಿಟೇಷನ್ ಅಥವಾ ಮೈಂಡ್ಫುಲ್ನೆಸ್ ನ ಪ್ರಾಕ್ಟೀಸ್ ಮಾಡ್ತಾ ಇರಲ್ಲ, ಆವಾಗ್ಲೂ ಕೂಡ ಈ ನಂಬರ್ ಕಾಣ್ತಾ ಇದೆ ಅಂದ್ರೆ ಯೂನಿವರ್ಸ್ ಹೇಳ್ತಿದೆ ನಿಮ್ಮೇಲೆ ನೀವು ವರ್ಕ್ ಮಾಡೋದಕ್ಕೆ ಶುರು ಮಾಡಿ ಅನ್ನೋದ್ರ ಸೈನ್ ಇದು.
ಇನ್ ಕೇಸ್ ನೀವು ಇದೆಲ್ಲ ಮಾಡ್ತಿದ್ದೀರಾ ಅಂತಂದ್ರೆ ನಿಮ್ಮಲ್ಲಿರುವ ಹಿಡನ್ ಟ್ಯಾಲೆಂಟ್ ನ ಗುರುತಿಸುವ ಟೈಮ್ ಇದು ಅಂತ. ನಿಮ್ಮೇಲೆ ನೀವು ವರ್ಕ್ ಮಾಡಿದ್ರೆ ಯೂನಿವರ್ಸ್ ನಿಮ್ಗೆ ಹಂಡ್ರೆಡ್ ಪರ್ಸೆಂಟ್ ಸಪೋರ್ಟ್ ಮಾಡುತ್ತೆ. ನೀವು ಒಂಟಿ ಅಲ್ಲ, ಬದಲಾಗಿ ನಿಮ್ ಜೊತೆ ಯೂನಿವರ್ಸ್ ಕೂಡ ವರ್ಕ್ ಮಾಡ್ತಾ ಇರುತ್ತೆ ಸಕ್ಸಸ್ ನ ಈಸಿಯಾಗಿ ಅಟ್ರಾಕ್ಟ್ ಮಾಡ್ಲಿಕ್ಕೆ ಅನ್ನೋದರ sign four four four. Next number five five five. ಈ ಫೈವ್ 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 ನಂಬರ್ಸ್ ಏನ್ ಹೇಳುತ್ತೆ ಅಂದ್ರೆ ಗ್ರೇಟ್ ಪಾಸಿಟಿವ್ ಚೇಂಜ್ ಲೈಫ್ ಅಲ್ಲಿ ಆಗುತ್ತೆ ಅನ್ನೋದರ ಸೈನ್ ಇದು. ಈ ನಂಬರ್ಸ್ ನ ನೋಡಿದಾಗ ನೀವು thank you dear universe, ನಾನು ಈ ಪಾಸಿಟಿವ್ ಚೇಂಜ್ ಗೆ ರೆಡಿ ಆಗಿದ್ದೀನಿ ಅಂತ ಹೇಳಿ. Next number six six six. ಈ ನಂಬರ್ ಯೂನಿವರ್ಸ್ ನ ಡೈರೆಕ್ಟ್ ಮೆಸೇಜ್ ಆಗಿರುತ್ತೆ. Don't give up, ಸೋಲನ್ನ ಒಪ್ಕೊಳ್ಬೇಡಿ, ಕಂಟಿನ್ಯೂ ಮಾಡಿ. ಸೊ ನಿಮ್ಮ ಪ್ರಯತ್ನ ಕಂಟಿನ್ಯೂ ಇರ್ಲಿ, ಯೂನಿವರ್ಸ್ ನ ಪೂರ್ತಿ ಸಪೋರ್ಟ್ ನಿಮ್ಗೆ ಇದೆ ಅನ್ನೋದರ sign. Next number seven seven seven. ನಿಮ್ಮ ಮ್ಯಾನಿಫೆಸ್ಟೇಷನ್ ಅಥವಾ ಖುಷಿ ದಿನ ಇನ್ನೇನು ಹತ್ರದಲ್ಲಿದೆ, ಆದ್ರೆ ಪಾಸಿಟಿವಿಟಿನ ಕಂಟಿನ್ಯೂ ಮಾಡಿ ಅಂತ. Next number eight eight eight. ಈ ಏಟ್ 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 ನಂಬರ್ ಪ್ರಾಸ್ಪ್ಯಾರಿಟಿಯ ಸಂಕೇತ, ಫಿನಾನ್ಷಿಯಲ್ ಫ್ರೀಡಮ್ ಅಥವಾ ಫಿನಾನ್ಷಿಯಲ್ ಅಬಂಡೆನ್ಸ್ ನ ಸಂಕೇತ. ಜೊತೆಗೆ ಒಂದು ಒಳ್ಳೆ ನ್ಯೂ ಆಪರ್ಚುನಿಟಿ ಕೂಡ ಬರುತ್ತೆ ಅನ್ನೋದರ ಸೈನ್ ಇದು. Next number nine nine nine. ಈ ನಂಬರ್ ಏನ್ ಹೇಳುತ್ತೆ ಅಂದ್ರೆ ನಿಮ್ಮ ಜೀವನದಲ್ಲಿ ಒಂದು ಹೊಸ ಘಟ್ಟ ಸ್ಟಾರ್ಟ್ ಆಗುತ್ತೆ ಅಂತ. ಈ ಎಲ್ಲ ನಂಬರ್ಸ್ ನಿಮ್ಗೆ ಕಂಡಿದ ತಕ್ಷಣ ಮನ್ಸಾರೆ thank you universe ಅಂತ ಮೂರ್ ಸಲ ಹೇಳಿ. ಸೊ ಇದು ಇವತ್ತಿನ ಈ ವಿಡಿಯೋ.